ಇದು ಏನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಇದರಲ್ಲಿ ಶನಿದೇವರು ಯಾವ ಯಾವ ನಕ್ಷತ್ರಗಳ ಮೇಲೆ ಪ್ರಭಾವ ಪ್ರಭಾವ ಬೀಳುತ್ತಾರೆ, ಒಳ್ಳೆಯದು ಯಾವ ನಕ್ಷತ್ರಗಳ ಮೇಲೆ ಮಾಡುತ್ತಾರೆ. ಮೊದಲಿಗೆ ಪ್ರಭಾವ ಬೀರುವ ನಕ್ಷತ್ರಗಳು ಯಾವಂದರೆ ಪೂರ್ವಭಾದ್ರೆ, ವಿಶಾಖ, ಪುನರ್ವಸು, ಕೃತಿಕ, ಉತ್ತರೆ, ಉತ್ತರಾಷಾಢ, ಮೃಗಶಿರ, ಚಿತ್ತ, ಧನಿಷ್ಠ, ರೋಹಿಣಿ, ಹಸ್ತ, ಶ್ರವಣ. ಈ ನಕ್ಷತ್ರಗಳಿಗೆ ಬಾಧೆ ಇದೆ. ಮತ್ತು ಪೂರ್ತಿಯಾಗಿ ಆಶೀರ್ವಾದ ನೀಡಿ ಅವರನ್ನು ಬೆಳೆಸುವಂತೆ ಮಾಡುವ ಐ ಅಷ್ಟೈಶ್ವರ್ಯ ನೀಡುವ ರಾಶಿಗಳ ನಕ್ಷತ್ರಗಳೆಂದರೆ ಒಂದು ಪುಷ್ಯ ನಕ್ಷತ್ರ, ತೊಂದರೆ ಇಲ್ಲ, ಒಳ್ಳೆ ಆದಾಯ ಇರುತ್ತೆ. ಎರಡು ಅನುರಾಧ ನಕ್ಷತ್ರ, ಇದಕ್ಕೆ ಒಳ್ಳೆ ಆಧಾರ ಸಿಗುತ್ತೆ. ಮೂರು ಉತ್ತರ ಭಾದ್ರ ನಕ್ಷತ್ರ, ಇದಕ್ಕೂ ಫಲ ಇದೆ. ನಂತರ ಕುಂಭರಾಶಿಗೆ ಬಹಳ ಕೆಟ್ಟ ಪ್ರಭಾವಗಳು ಬೀರುತ್ತವೆ. ಮೀನರಾಶಿಯಲ್ಲಿರೋದ ಹೋಗುವ ಕಾರಣ ಇಪ್ಪತ್ತೊಂಬತ್ತನೇ ತಾರೀಕು ಅಲ್ಪ ಮಟ್ಟಿಗೆ ಮಧ್ಯಮ ಪ್ರಭಾವ ಬೀರುತ್ತದೆ. ಮೇಷರಾಶಿಗೆ ಪ್ರಥಮವಾಗಿರುವುದರಿಂದ ಅಷ್ಟೊಂದು ಪ್ರಭಾವದ ಗಾಳಿ ಕಾಣಿಸುವುದಿಲ್ಲ. ಮಿಕ್ಕ ರಾಶಿಗಳಲ್ಲಿ ನಿಮಗೆ ತಿಳಿದಂತೆ ನಾಲ್ಕನೇ ಮನೆಗೆ, ಐದನೇ ಮನೆ, ಏಳರ ಮನೆ ಕಾಟಗಳು ಜಾಸ್ತಿ ಇರ್ತವೆ. ಅಂದರೆ ಏನು ತೊಂದರೆ ಆಗೋದಿಲ್ಲ, ಹಣಕಾಸಿನಲ್ಲಿ ಬಹಳ ತೊಂದರೆಗಳು ಆಗುತ್ತವೆ, ನಿಷ್ಠೂರಗಳು ಆಗುತ್ತವೆ. ನಂತರ ಎಂಟನೇ ಮನೆ, ಎಂಟನೇ ಮನೆಗೆ ಬಂದ್ಬಿಟ್ಟು ತುಲಾರಾಶಿ ಬರುತ್ತದೆ. ಅದಕ್ಕೆ ಬಂದು ಶುಕ್ರನು ಅಧಿಪತಿ ಆಗಿರುವುದರಿಂದ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಕಮ್ಮಿ ಇರುತ್ತದೆ. ನಂತರ ಅದೆಲ್ಲ ಸಾಧಾರಣವಾಗಿರುತ್ತವೆ. ಇದರಲ್ಲಿ ಬಹಳ ತೊಂದರೆಗಳು ಅನುಭವಿಸುವವರು ಕುಂಭರಾಶಿಯವರು, ಮಧ್ಯಮದಲ್ಲಿ ಮೀನರಾಶಿಯವರು. ಅದು ಬಿಟ್ಟಲ್ಲಿ ಈ ನಕ್ಷತ್ರಗಳೇನು ನಾನು ತಿಳಿಸಿದ್ದೀನಿ, ಈ ನಕ್ಷತ್ರಗಳಿಗೆ ಪ್ರಭಾವ ಬೀರುತ್ತದೆ. ಏಕೆಂದರೆ ಶನಿದೇವನಿಗೆ ಶತ್ರು ಭಾವದ ನಕ್ಷತ್ರಗಳು. ನನ್ನ D to D Muni ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಕೋರುತ್ತೇನೆ. ನಮಸ್ಕಾರ.